ಏಳು ಏಳು.
ಹರಿಯ ನಿಂದ್ಯ ಸ್ತುತಿಯ ನಂಬಿಕೆದು ಕೌರವವು ಸೆರಗಿಂದ ವದನವಂ ಮರೆ ಮಾಡಿ ಗದ್ದುಗೆಯೊಳಿರದೆ ಮಂಡಿಸಲಾಗ, ಗದ್ದುಗೆಯೊಳಿರದೆ ಮಂಡಿಸಲಾಗ ಬೆರಗಾಗಿ ಸಭೆಯೊಳು ತಮ್ಮೊಳಗೆ ಅರಸ ಮುನಿಧಿಗೆ ಏಕೆ ತನ್ನಲಿ, ಅರಸ ಮುನಿಧಿಗೆ ಏಕೆ ತನ್ನಲಿ, ಕರುಣವಿಲ್ಲವೇ ನಿನಗೆ, ಕರುಣವಿಲ್ಲವೇ ನಿನಗೆ, ಸತಿಯರ ತೆರದಿ ಮಂಡೆಯ ತಗ್ಗಿಸದೆ ಕಣ್ ತೆರೆದು ನೋಡಿ, ಸತಿಯರ ತೆರದಿ ಮಂಡೆಯ ತಗ್ಗಿಸದೆ ಕಣ್ತೆರೆದು ನೋಡಿ ಅರಸ.
ಎತ್ತ ಇಲ್ಲಪ್ಪ ಅರಸ ಸುಯೋಧನ ಮುನಿಸ.
ಹ್ಮ್.
ಇವನಲ್ಲಿ ಮುನಿಸಿತರವೋ ಅಂತ ಕೇಳಬೇಕು ಅಂತಂದ್ರೆ ಇವಷ್ಟು ಮುಗ್ಧನು ಅಲ್ಲ, ಇಲ್ಲದಿದ್ರೆ ಕೇಳಬಹುದಾಗಿತ್ತು.
ಅಲ್ಲ. ಹ್ಮ್
ಅಯ್ಯ ಕಣ್ತೆರೆಯ ಕರುಣೆ, ನೀನೇ ಮಾತಾಡ್ಲಿಕ್ಕೆ ಬಾ ಅಂತ ಹೇಳಿ ಕಳಿಸಿದ ನಾನು ಬಂದಾಗ ಮಾತಾಡದೆ ಮುಖವನ್ನು ಸೆರಗಿನಿಂದ ಮರೆ ಮಾಡಿಕೊಂಡು ನೀನೇನು ಸತಿಯೋ? ಅದಾದ್ರೆ ಹೌದಪ್ಪ, ಪತಿ ಬರುವಾಗ ಪತಿ ಎದುರಿನಲ್ಲಿ ಮುಖ ತೋರಿಸ್ತೇನೆ ಅಂತ ತಲೆ ಎತ್ತುವುದಕ್ಕಿಲ್ಲ, ಸೆರಗಿನಿಂದ ಮುಖವನ್ನು ಮರೆ ಮಾಡಿಕೊಂಡಿರುವುದು.
ಹ್ಮ್
ನನ್ನನ್ನು ಉಳಿದವರು ಭೂಪತಿ ಅಂತೇಳಿ ಶ್ರೀಪತಿ ಅಂತೇಳಿ ಇಲ್ಲಿಗೆ ನೀನೇ ಅಲ್ವೋ?
ಹ್ಮ್
ಅದಲ್ಲದಿದ್ರೆ ಆಗ ಹೇಳಿದ್ರು ನೀವು ಮುಂದುವರಿಸಿದಾಗ ಆಗ್ತದೋ? ಕೃಷ್ಣ ಬಂದಾಗ ತಾನು ಸತಿ ಅಂತಾದ ಅನುಸರಿಸ್ತಾ ಇದ್ದಾನೆ ಅಂತ ಹೇಳುವಾಗ ಆಗ್ತದೆ.
ಹ್ಮ್.
ಹಾಗಾಗಿ ಕೂಡದು ಕಣ್ತರೆ ಯಾರ್ಯಾರಲ್ಲಿ ಪಾತ್ರ ಪಾತ್ರ ವಿವೇಚನೆ ಇಲ್ಲದೆ ಕಾರುಣ್ಯ ತೋರಿದವನು ಒಬ್ಬ ನಾನು ಬಂದಾಗ ಒಂದು ಕಾರುಣ್ಯ ತೋರುವುದು ನಿನಗೆ ಹೆಚ್ಚು.
ಕೃಷ್ಣ ಅವೊಂದು ಹೇಳಿದ್ದ ಅವಾಗ, ಮುದುಕನ ಮೈ ಮೆತ್ತಗುಂಟು, ಬಹುಶಃ ಸ್ತ್ರೀಯ ಭಾವ ಉಂಟಾಯಿತೇನೋ ಕೃಷ್ಣ ಹೆಗಲ ಮೇಲೆ ಕೈ ಹಾಕಿದ ಅಂತ.
ನಾಲ್ಕು ಏನು ಏನಂತ? ಹೌದೌದು. ಹ್ಮ್ ಹ್ಮ್ ಹ್ಮ್.
ಅವನಿಗೆ ಗೊತ್ತಿಲ್ಲ, ಕೃಷ್ಣನನ್ನ ಕಂಡಾಗ ಪುರುಷರು ಸ್ತ್ರೀ ಆಗ್ತಾರೆ, ಅವನೂ ಸೇರಿದ ಆ ವರ್ಗಕ್ಕೆ.
ಅಲ್ಲ, ಈಗ ಅವನಿಗೆ ಹೆಗಲಿಗೆ ಕೈ ಹಾಕಬೇಕು ನಾನು ಅಂತ ಅವ ಹಾಗೆ ಮಾಡಿದ್ದಲ್ವ?
ಹಾ ಹಾ ಹಾ.
ಇಲ್ಲ, ನಾನು ಅವ ಹಾಗೆ ಮಾಡಿದ್ರು ನಾನು ಹೆಗಲಿಗೆ ಕೈ ಹಾಕುವುದಕ್ಕೆ ಹೋಗುವುದಿಲ್ಲ.
ಹ್ಮ್
ಯಾಕೆ ಅಂದ್ರೆ ನಮಗೆ ಹೆಣ್ಣು ಗಂಡು ಇದು ಗೊತ್ತಾಗುವುದು ಯಾವುದರಿಂದ ಗೊತ್ತ?
ಹ್ಮ್ ಹ್ಮ್.
ಆಯದಿಂದ, ಅಳತೆಯಿಂದ, ಆಕಾರದಿಂದ, ಅಹಂಕಾರದಿಂದ.
ಹೌದು ಹೌದು.
ಅದು ಯಾರಲ್ಲಿ ಎಷ್ಟು ಉಂಟು ಎಂಬುದರ ಮೇಲೆ ನಿರ್ಣಯ ಆಗುವುದು.
ಹೌದು.
ಆದ್ರಿಂದ ಅವ ಹೇಗೆ ಇದ್ದರು ಅವರ ಹೆಗಲಿಗೆ ಕೈ ಹಾಕುವುದಕ್ಕಿಲ್ಲ.
ಹ್ಮ್ ಹ್ಮ್.
ಕಣ್ತೆರೆದು ನೋಡು, ಎರಡು ಮಾತಾಡು, ಬಂದದ್ದನ್ನು ಹೇಗಾದ್ರೂ ಮುಗಿಸು ಎರಡು ಹೇಳು.
ಎರನು ಕೋಪವ ತಾಳುತ್ತಾ, ಎರನು ಕೋಪವ ತಾಳುತ್ತಾ ಗುರು ಜನಪ ಗರ್ಜಿಸಿ ನುಡಿದ ಕೋಪರಳು ಕೆಳಗೆ ಮಾತುಗಳೇಕೆ ನೋಡಿದ ಗುಣಗಳೆಲ್ಲ.
ಕೃಷ್ಣ
ಮಾತಾಡಿ.
ಆಡಿ.
ಬೆಣ್ಣ ತಿಂದ ಬಾಯಿ, ಬಹಳ ನುಣ್ಣಗೆ ಮಾತಾಡ್ತೀಯಲ್ಲ.
ಹ್ಮ್ ಹ್ಮ್ ಸ್ವಲ್ಪ
ಕೆಲವರೆಲ್ಲ ಬೆಣ್ಣೆಯ ಮುದ್ದೆಯಿಂದ ಕೂದಲನ್ನು ಎಳೆಯುವುದು, ಕೆಲವರೆಲ್ಲ ಕೂದಲ ಎಳೆಗೆ ಅಂಟಿದ ಬೆಣ್ಣೆಯನ್ನು ತೆಗೆಯುವುದು.
ಹ್ಮ್ ಹ್ಮ್
ನೀನು ಎರಡನೇ ವರ್ಗಕ್ಕೆ ಸೇರಿದವ.
ಬೆಣ್ಣೆಯಿಂದ ಇದೆಲ್ಲಿಯೋ ಕೇಳಿದಾಗ ಉಂಟಲ್ವ? ಹಾ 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 ಹಾ
ಬೆಣ್ಣೆ.
ನಿನಗೆ ನುಣ್ಣಗೆ ಬೋಳಿಸಲಿಕ್ಕೂ ಬರ್ತದೆ. ನಿನ್ನ ಹೆಂಡತಿಯ ಅಣ್ಣನ ತಲೆ ಬೋಳಿಸಿದ್ದು ನೀನೇ ಅಲ್ವಾ?
ಹೌದೌದು
ರುಕ್ಮಿಣಿಯ ಅಣ್ಣನ ರುಕ್ಮಿಣದ್ದನ್ನು
ಹೌದು. ಈಗ ರುಕ್ಮಿಣಿಯನ್ನು ನನ್ನ ಹೆಂಡತಿ ಅಂತ ಒಪ್ಪಿದ್ರೆ ಬೋಳಿಸ್ತಿರ್ಲಿಲ್ಲ, ಒಪ್ಪದಿದ್ದಾಗ ಬೋಳಿಸಬೇಕು ಅಂತ ಖಂಡಿತ.
ಆಗ ಆಲೋಚನೆ ಮಾಡಿದ್ದಾನೆ ಅವ, ಇವ ಹೊಟ್ಟೆ ಹೇಗೂ ತುಂಬಿಸಿಯಾನು ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ನನಗೆ ನಿನ್ನಲ್ಲಿ ಕೋಪವ?
ಇಲ್ವಾ?
ನೀನಷ್ಟು ದೊಡ್ಡ ಜನವ?
ಹಾ, ಅಲ್ಲದಿದ್ರೆ ಮತ್ತೆ ತೋರಿಸಿದ್ಯಾಕೆ?
ನನಗೆ ನಿನ್ನಲ್ಲಿ ಸಮಾಧಾನವ?
ಇಲ್ವಾ?
ನನಗೊಂದು ಯೋಗ್ಯತೆಯಲ್ಲಿ ಸಮಗಟ್ಟುವವನ ನೀನು?
ಅಲ್ಲದಿದ್ರೆ ಅಲ್ಲ.
ನಿನ್ನಲ್ಲಿ ನನಗೆ ಕೋಪವೂ ಇಲ್ಲ, ಸಲುಗೆಯೂ ಇಲ್ಲ.
ಹ್ಮ್.
ಆದ್ರೆ ಈಗ ಬಂದಿದೆ ಕೃಷ್ಣ ಕೋಪ.
ಆದ್ರೆ ಯಾರ ಮೇಲೆ, ಯಾವುದರ ಮೇಲೆ?
ಒಟ್ಟು ನಡೆಯುತ್ತಿರುವಂತಹ ವಿದ್ಯಮಾನದ ಬಗ್ಗೆ.
ಹಾ ಹಾ, ಈಗ ನಿನ್ನ ನಿಯಂತ್ರಣ ತಪ್ಪಿತಾ?
ನನ್ನ ನಿಯಂತ್ರಣ ತಪ್ಪಿದ್ದಲ್ಲ ಅಲ್ಲವ.
ಎಲ್ಲ ನೀನು ನಿಯಂತ್ರಿಸುವವಲ್ವ? ಹಾ
ಮೋಸಗಾರನಾದ, ಕಪಟಿಯಾದ, ಜಾಣನಾದ ನೀನು ಏನೋ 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 ಇಲ್ಲಿಗೆ ಪ್ರವೇಶ ಮಾಡುವಾಗಲೇ ಎಂಥದ್ದೋ ಹಿಡ್ಕೊಂಡು ಬಂದಿದ್ದೀಯ.
ಹ್ಮ್ ಹ್ಮ್
ನೀನು ಯಾರನ್ನೋ ಹಿಡಿಯುವಾಗ ಅವನ ನಾಲ್ಕು ಕೈ ಇದ್ದದ್ದು ಎರಡೇ ಆಯ್ತಂತೆ, ಹಣೆಯ ಕಣ್ಣು ಹೋಯ್ತಂತೆ, ನಾವು ಕೇಳಿದ್ದೇವೆ.
ಈಗ ಹ್ಮ್ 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 ಹೌದೌದು.
ನೀ ಮುಟ್ಟಿದ್ದೆಲ್ಲ ಮಾಯ ಆಗ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್.
ನೀ ಅಂತ ಒಂದು ಅಪಶಕುನದ ಮಾರಿ ನೀನು.
ಈಗ ಇದ್ದದ್ದು ಕಾಣಾಗಲಿಲ್ಲ ನಾನು ಮುಟ್ಟಿದ್ರೆ ಬಂದದ್ದು.
ಕಾಣೆ ಆಗಲಿಲ್ಲ, ಗೊತ್ತಾಗಿದೆ ನಮಗೆ. ನೀನೊಂದು ಅನಿಷ್ಟ ಪಿಂಡ ಅಂತ ಗೊತ್ತಾಗಿದೆ.
ಹ್ಮ್ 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 ಹ್ಮ್
ಈ ಕೆಲವರೆಲ್ಲ ಒಳ್ಳೆ ಫಲ ಬರುವ ಮರಕ್ಕೆ ಹಬ್ಬ ಅಂತ ಹೇಳಿದರೆ ಸಾಕು, ಮಾರನೇ ದಿವಸ ಉದುರುದೇ.
ಹ್ಮ್ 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 ಹ್ಮ್.
ಕಣ್ಣು ತಾಗುವುದು ಅಂತ ಹೇಳಿದ್ರೆ ಅದು ಒಳ್ಳೆ ಕಣ್ಣು ಅಂತಲ್ಲ. ಆ ಕಣ್ಣು ತಾಗುವವರು ಹತ್ತಿರ ಬರುವಾಗ ಎಲ್ಲ ತೆಗೆದಿಡುವುದು ಆಚೆ ಈಚೆ ಅಂತ ಮಾರಿ ನೀನು.
ಅದೀಗ ಅದು ಕೆಲವೊಮ್ಮೆ ಹಾಗೆ, ಅದು ಪರಂಪರೆಯಿಂದ. ಅಪ್ಪ ಮಾತ್ರ ಅಲ್ಲ, ನನ್ನ ಮಗನಾದ ಸಾಂಬ ಬಂದು ನಿನ್ನ ಮಗಳನ್ನು ನೋಡಿ ಹಬ್ಬ ಅಂದದ್ದು ಉದುರಿದ್ದೆ, ಅವನಿಗೆ ಉದುರಿದ್ದು.
ಹೌದು,
ಹೌದು.
ನೀವೆಲ್ಲ ಕಳ್ಳತನದಲ್ಲೇ ಬೆಳಗಿದ್ದು.
ಎಂತದ್ದು?
ಎಲ್ಲಿಯವರೆಗೆ ಕಳ್ಳತನ ಕೇಳಿದ್ರೆ ನೀವು ಹುಟ್ಟಿದಂದಿನಿಂದ ಕಳ್ಳರು ಕಳ್ಳತನವನ್ನು ಬಿಟ್ಟಿದ್ದಾರೆ ಕೃಷ್ಣ.
ಹೌದು,
ಯಾಕೆ ಬಿಟ್ಟಿದ್ದಾರೆ ಕೇಳಿದ್ರೆ ನೀ ಕಳ್ಳತನ ಮಾಡಿದ್ರೆ ಅವರಿಗೆ ಕೆಲಸ ಇಲ್ಲ ಅಂತ ಹೇಳಿ ಬಿಟ್ಟಿದ್ದಾರೆ.
ನಾವು ಹುಟ್ಟಿದ್ರಲ್ಲ ಸರಿ ನೋಡು.
ನೀ ದೊಡ್ಡ ಕಳ್ಳ ಪ್ರಪಂಚದಲ್ಲಿ, ಮತ್ತೆ ನಿನಗೆ ಹುಟ್ಟಿದ ಮಕ್ಕಳು ಕಳ್ಳತನ ಮಾಡದೇ ಇರ್ತಾರೆ.
ಹೌದು, ನಾನು ಕಳ್ಳರದ್ದನ್ನು ಮಾತ್ರ ಕದಿಯುವ ಕಳ್ಳ.
ಅದಲ್ಲ ವಿಷಯ. ನೀ ಹೇಳಿದೆಯಲ್ಲ, ಸಭೆಗೆ ನಾನು ಬಂದೆ, ನಿನ್ನನ್ನು ಮಾತಾಡುವುದಕ್ಕಿತ್ತು, ಮಾತಾಡಬೇಕಾದ ನೀನೇ ಹೀಗೆ ಕೂತ್ರೆ ಹೇಗೆ ಅಂತ.
ಓ ಹ್ಮ್
ನಿನಗೆ ಮಾತು ಬರ್ತದೇನೋ?
ಹ್ಮ್
ನಿನಗೆ ಮಾತು ಉಂಟೇನೋ?
ಹ್ಮ್
ನೀ ಯಾಕೆ ಬಂದಿದ್ದಿ ಅಂತ ನಿನಗೆ ನೆನಪುಂಟೇನೋ? ಧರ್ಮರಾಯ ನೇರವಾಗಿ ಸಂಜಯನ ಮೂಲಕವಾಗಿ ನನಗೆ ಹೇಳಿ ಕಳಿಸಿದ ಸುದ್ದಿಯ ಪ್ರಕಾರ ಒಡೆಯ ಲಕ್ಷ್ಮೀರಮಣನೈತಃ ನೀನೇನು ಅಂತಲ್ಲ, ಒಬ್ಬ ಸಂಧಿ ವಿಗ್ರಹಿಯಾಗಿ, ಒಬ್ಬ ನ್ಯಾಯಯೋಗಿಯಾಗಿ ನೀನು ಬರ್ತಿ ಅಂತಾದ್ರೆ ನಿನ್ನನ್ನು ಸತ್ಕರಿಸುವುದಕ್ಕೆ ನಾನು ತೋರಿಸಿದಂತಹ ಎಲ್ಲ ವಿಧಿವಿಧಾನದ ವಿಷಯಗಳನ್ನು ಕೂಡ ನೀ ತಿರಸ್ಕರಿಸಿದ್ದು ಮಾತ್ರ ಅಲ್ಲ, ನಮ್ಮರಮನೆಗೆ.
ಹ್ಮ್ ಏನು ಅಂತ? ಹ್ಮ್ ಹ್ಮ್ ಹ್ಮ್
ನಿನಗೆ ನಮ್ಮರ ಮನೆಯೊಳಗೆ, ನಿನಗೆ ನಮ್ಮರ ಮನೆಯೊಳ ರೋಗಡಿಗೆ ಮನವಾಗದಿರೇ ಹಂಗಾತರದ ಗುರುಗುರು ಭೋಜನವನುಳಿದು.
ಕೃಷ್ಣ, ನಿನಗೆ ಬೇಕಾ ಬೇಡವ ಬರುವ ಅತಿಥಿಯಾದ ನೀನು ಯಾವುದರಲ್ಲಿಯೂ ಕೊರತೆಗೆ ಒಳಗಾಗಕೂಡದು ಎನ್ನುವ ಉದ್ದೇಶದಲ್ಲಿ ನಮ್ಮ ಹತ್ತಿರೆಯ ಮಣ್ಣನ್ನು ಮೆಟ್ಟುವ ಆ ಹಂತದಿಂದ ಹಿಡಿದು ನಮ್ಮ ಅರಮನೆಯ ಸಮ್ಮುಖದ ತನಕ ಒಂದೆರಡು ಕಡೆಯಲ್ಲಲ್ಲ ನಿನಗೆ ಸ್ವಾಗತವನ್ನು ಕೋರುವುದಕ್ಕೆ ಬೇಕಾದ ಫಲಕವನ್ನು ಹಾಕಿಸಿದ್ದು.
ಹ್ಮ್ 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 ಹ್ಮ್
ನೀ ನಡೆದು ಬರುವ ಹಾದಿಗೆ ಮಲ್ಲಿಗೆಯ ಜಲ್ಲಿಯನ್ನು, ಮುತ್ತು ರತ್ನಾದಿಗಳ ಒಂದು ವೈಭವವನ್ನು, ಅಲ್ಲಲ್ಲಿ ಬೇಕಾದಂತಹ ವಿಶ್ರಾಂತಿ ತಾಣವನ್ನು ನೀ ಕೈ ಹಾಕಿದ್ರೆ ಸಾಕು, ಎಂಥದ್ದು ಬೇಕು ಅದು ಸಿಕ್ಕುವ ಹಾಗೆ ಎಲ್ಲ ವ್ಯವಸ್ಥೆಗಳನ್ನು ಜೋಡಿಸಿದ್ದು.
ಹ್ಮ್ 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 ನೀ ವ್ಯವಸ್ಥೆ ಮಾಡಿದ್ದು ನೋಡಿ ಕೈ ಹಾಕಿದ ಹಾಗೆ ಮುಂದೆ ಹೋದದ್ದು ನಾವು.
ಹೆಣ್ಮಕ್ಕಳಿಗೆ ಎಷ್ಟು ಬೇಸರ ಆಯಿತು ಗೊತ್ತಾ ಕೃಷ್ಣ?
ಅದ್ಯಾಕೆ?
ಹೊಸ ಹೊಸ ಹೆಣ್ಮಕ್ಕಳನ್ನು ನಿನ್ನ ಸ್ವಾಗತಕ್ಕಾಗಿ ನಾನು ಕಳಿಸಿದ್ದೆ.
ಹೇಗೆ?
ಹೊಸ ಹೊಸ ಹೆಣ್ಮಕ್ಕಳನ್ನು ನಿನ್ನ ಸ್ವಾಗತಕ್ಕಾಗಿ ನಾನು ಕಳಿಸಿದ್ದೆ.
ಅದೆಂಥದ್ದು ಪ್ರಯೋಗ, ಹೊಸ ಹೊಸ ಹೆಣ್ಣು ಮಕ್ಕಳು
ಅಂದ್ರೆ ಇನ್ನು ಜೌವನದ ಹಂತದಲ್ಲಿರುವವರು ಕೃಷ್ಣ ಸ್ವಾಗತಕ್ಕಾಗಿ ಪೂರ್ಣ ಕುಂಭ ಹಿಡ್ಕೊಂಡು ಅವರನ್ನು ನೀನು ಮಾತಾಡಿಸದೆ ಬಂದದ್ದರಿಂದ ಸಿಕ್ಕಿದ ಪ್ರಪ್ರಥಮವಾದಂತಹ ಅವಕಾಶದಲ್ಲಿಯೂ ನಾವು ವಂಚಿತರಾಗಿ ಬಿಟ್ಟವಲ್ಲ ಎನ್ನುವುದರಿಂದ ಅವರು ಬೇಸತ್ತು ಕಣ್ಣೀರು ಹಾಕಿದ್ದು ನಿನಗೆ ಸಾಕು ಶಾಪವಾಗಿ.
ಹಾ ಹಾ, ನವಯೌವನೆಯರು ಅಂತ. ಹ್ಮ್ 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 ಹ್ಮ್
ಅಷ್ಟೇ ಅಲ್ಲ, ಒಬ್ಬರ ಮನೆಯಲ್ಲಿಯೋ ಇಬ್ಬರ ಮನೆಯಲ್ಲಿಯೋ ನೀನು ಎಲ್ಲಿಗೆ ಬರ್ತಿ, ನಿನ್ನ ಅಭಿರುಚಿ ಹೇಗುಂಟು, ಈ ಸಲ ಯಾರ ಮನೆಗೆ ಹೋಗ್ತಿ ಎನ್ನುವುದನ್ನು ನಿಷ್ಕರ್ಷವಾಗಿ ತಿಳಿಯುವುದಕ್ಕೆ ಸಾಮರ್ಥ್ಯ ಇಲ್ಲದೆ ಇರುವ ನಾನು ಯಾವ ಕಡೆಗೆ ಹೋದರೂ ನಿನಗಿಲ್ಲ ಅಂತ ಆಗಬಾರದು ಅಂತ ಹೇಳಿ ಆಳೆತ್ತರದ ವಿಗ್ರಹವನ್ನು ಮಾಡಿಕೊಂಡು ನಿನ್ನ ಆರಾಧನೆಯಲ್ಲೇ ಆದಿಯಿಂದ ತೊಡಗಿ ಇಲ್ಲಿಯವರೆಗೂ ಜೀವನವನ್ನು ಸಾಗಿಸುತ್ತಿರುವ
ಓ ಹ್ಮ್
ದ್ವಾದಶ ಮಂತ್ರವನ್ನು ಹೇಳುವುದರ ಮೂಲಕವಾಗಿ ಗಂಗಾ ಜಲವನ್ನಾದರೂ ಸ್ವೀಕರಿಸತಕ್ಕಂತಹ ಆಚಾರ್ಯ ಭೀಷ್ಮರ ಮನೆಯಲ್ಲಿ ನಿನಗೆ ಬೇಕಾದ ವ್ಯವಸ್ಥೆಗಳು ನಡೆದಿತ್ತು.
ಹ್ಮ್ ಓ
ಕೃಷ್ಣ, ನೀನಲ್ಲಿಗೆ ಹೋದಿ ಅವರಲ್ಲಿ ಒಂದು ಕುಶಲೋಪರಿಯನ್ನು ಮಾತಾಡಿದ್ದಿ, ಏನನ್ನೂ ತೆಕ್ಕೊಳ್ಳಿಲ್ಲ, ಒಂದು ನೀರು ಕುಡಿಯಲಿಲ್ಲ.
ಹ್ಮ್
ಬೇಡ, ಕ್ಷತ್ರಿಯರ ಮನೆ ನಿನಗೆ ಆಗುವುದಿಲ್ಲ ಅಂತ ಇದ್ರೆ ಬ್ರಾಹ್ಮಣರ ಮನೆ ಇತ್ತು, ಆಚಾರ್ಯ ಕೃಪರ ಮನೆಯಲ್ಲಿ ನಿನಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗೂ ಹೋಗಿ ಅವರದ್ದಾದಂಥ ಆತಿಥ್ಯವನ್ನು ನೀನಾಗಿ ಸ್ವೀಕರಿಸಲಿಲ್ಲ, ತೆಕ್ಕೊಳ್ಳಿಲ್ಲ. ಆಮೇಲೆ ದ್ರೋಣರ ಮನೆಯಲ್ಲಿ ಮಾಡಿದ್ದೆ, ಅಲ್ಲಿಗೂ ನೀನು ಆತಿಥ್ಯಕ್ಕಾಗಿ ಹೋದದ್ದಲ್ಲ, ಸುಮ್ಮನೆ ಒಮ್ಮೆ ಹೋಗಿ ಬಂದಿಯಂತೆ.
ಹಾ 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 ಎಲ್ಲರನ್ನು ಹೋಗಿ ಕಂಡು ಮಾತಾಡಿಸಿ ಬಂದಿದ್ದೇನೆ.
ಸಪ್ಪೆ ಮಾಡುವ ಬ್ರಾಹ್ಮಣರ ಮನೆಯಲ್ಲಿ ನಿನ್ಗೆ ಆಗುವುದಿಲ್ಲ ಅಂತ ಇದ್ರೆ ಸ್ವಲ್ಪ ಖಾರದ ಬ್ರಾಹ್ಮಣ ನಮ್ಮ ಊರಲ್ಲಿ ಅಶ್ವತ್ಥಾಮ, ಒಳ್ಳೆ ಮೆಣಸು ತಿನ್ನುವ ಬ್ರಾಹ್ಮಣ ಹೋದ.
ಬ್ರಾಹ್ಮಣರಲ್ಲಿ ಕಾರದವರಿದ್ದಾರೆ. ಹಾ ಹಾ
ಸ್ವಲ್ಪ ಖಾರದ್ದೇ ಅಡುಗೆ ಆಗಿತ್ತಲ್ಲಿ. ಅವನ ಮನೆಗೂ ನೀನು ಹೊಕ್ಕೆ ಯಾವುದನ್ನು ಸ್ವೀಕರಿಸದೆ ಬಂದೆ.
ಹ್ಮ್ ಹ್ಮ್ ಹ್ಮ್.
ದೀನದಲಿತೋದ್ಧರಣೋ ಅಲ್ಲ, ಪಾಪದವರ ಮನೆಯಲ್ಲೇ ಹುಡುಕಿ ಹೋಗ್ತೀಯೋ, ಜಾತಿ ಇಲ್ಲದೆ ಇದ್ದವರ ಮನೆಯಲ್ಲೇ ನೀನು ಆತಿಥ್ಯ ಈ ಸಲ ಸ್ವೀಕರಿಸುವುದಕ್ಕೆ ಮನಸ್ಸು ಮಾಡ್ತೀಯೋ?
ಹಾ. ಹ್ಮ್. ಅಂಥವ್ರು ಯಾರಿದ್ದಾರೆ?
ಕೆಲವೆಲ್ಲ ರಾಜಕಾರಣದಲ್ಲಿ ಹಾಗುಂಟು, ದೊಡ್ಡ ದೊಡ್ಡವರ ಮನೆಗೆ ಹೋಗ್ಲಿಕ್ಕಿಲ್ಲ, ಬಡವರ ಮನೆಯ ಜಗಲಿಯಲ್ಲಿ ಗಂಜಿ ಕುಡಿಯುವುದು.
ಹೇಗೆ? ಹಾ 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 ಹಾ. ಹ್ಮ್
ಸುಮ್ಮನೆ ಸುಮ್ಮನೆ ಕಂಡವರ ಕಣ್ಣಿಗೆ ಮಣ್ಣು ಹಾಕ್ಲಿಕ್ಕೆ ಅವನಿಗೆ ಎಂಥದ್ದು ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದೌದು.
ಇವನ ಭಾವಚಿತ್ರ ತೆಗೆದು ನಾಲ್ಕು ಕಡೆಯಲ್ಲಿ ತೋರಿಸಿದ್ರೆ ಸಾಕು, ಅಷ್ಟಕ್ಕೆ ಮಾತ್ರ.
ಹ್ಮ್ ಹ್ಮ್
ಜನರ ಅನುಕಂಪವನ್ನು ಸಂಪಾದಿಸುವುದಕ್ಕೆ ಅಂತ ಹೇಳಿ ಈ ಸಲ ಹೋಗ್ತೀಯ ಅಂತ ಹೇಳಿ ಕರ್ಣನ ಮನೆಯಲ್ಲಿಯೂ ಮಾಡಿಸಿದ್ದೆ, ಅಲ್ಲಿಗೂ ಹೋಗ್ಲಿಲ್ಲ.
ಹಾ. ಅವ ಈಗ ಉದ್ಧಾರ ಆಗಿ ಆಗಿದೆ, ನೀನು ಬೇಕಾದೆಲ್ಲ ಕೊಟ್ಟಾಗಿದೆ.
ನಾ ಕೊಟ್ಟಿದ್ದೇನೆ, ನೀವು ಒಪ್ಪಿದ್ಯೋ ಒಪ್ಪುತ್ತೀಯೋ, ಅವನಲ್ಲಿ ಉಂಟು ಅಂತ ಹುಡುಕಿ ಹೋಗ್ತೀಯೋ ಅಂತ ನಾ ತಿಳಿದಿದ್ದೆ.
ಹಾ ಹಾ. ಈಗ ಹಾ, ರಂಗಾಧಿಪತಿ ಹೌದು, ಅದು ಎಲ್ಲರೂ ಒಪ್ಪಿದ ವಿಷಯ.
ಬಿಡೋ ನನ್ನಪ್ಪ, ನೀ ಬರ್ತಿ ಅಂತ ಹೇಳಿ ಚಾತಕ ಪಕ್ಷಿಯೊಂದು ಮಳೆಯ ಹನಿಯನ್ನು ಕಾಯುವ ಹಾಗೆ ಒಂದು ಪ್ರಾತಃ ಕಾಲದಿಂದ ಬಂಗಾರದ ತಟ್ಟೆಯಲ್ಲಿ ಮುತ್ತುರತ್ನಾದಿಗಳನ್ನು ತುಂಬಿಕೊಂಡು ನಡು ಮಧ್ಯಾಹ್ನದವರೆಗೆ ನಿಂತಿದ್ದರು ಕೃಷ್ಣ.
ಹ್ಮ್ ಓ.
ಕಣ್ಣು ಕಾಣದೇ ಇರುವ ಮುದುಕ, ಎಂಥದ್ದೇ ಆಗಲಿ ನಿನ್ನ ಬರದ ನಿರೀಕ್ಷೆಯಲ್ಲಿದ್ದಂತಹ ಮುದುಕನ ಸಮಾಧಾನಕ್ಕಾದರೂ ಅವನ ಮನೆಗಾದರೂ ನಿನಗೆ ಹೋಗಬಹುದಿತ್ತು.
ಹ್ಮ್ ಹ್ಮ್
ನೀ ಬಂದೆ, ಒಂದು ಎರಡು ಮುತ್ತುರುಗಳನ್ನು ತಕ್ಕೊಂಡೆ. ಅವರು ಹೀಗೆ ಹೀಗೆ ಸಿಕ್ಕ ಸಿಕ್ಕವರ ಮೈ ಮೇಲೆಲ್ಲ ಕೈ ಮಾಡುವುದು, ಬೆಳಗ್ಗಿನಿಂದ ತಲೆ ಮುಟ್ಟಿ ನೋಡುವುದು.
ಹ್ಮ್. ಹೌದು.
ಎಂಥದಪ್ಪಯ್ಯ ಅಂತ ನಾ ಕೇಳಿದೆ.
ಹಾ ಹಾ ಹಾ.
ನವಿಲಗರಿ ಉಂಟ ಮಂಡೆಯಲ್ಲಿ ಕೃಷ್ಣ ಬಂದಿದ್ದಾನೋ, ಅವರಿಗೆ ಕಾಣುವುದಿಲ್ಲಲ್ಲ, ಮುಟ್ಟಿಯೇ ನೋಡಬೇಕಷ್ಟೆ.
ಹ್ಮ್
ಮಕ್ಕಳು ಮರಿಗಳು ಹಸಿವೆಯಿಂದ ನಿನ್ನ ಪ್ರತೀಕ್ಷೆಯಲ್ಲಿದ್ದು
ಹ್ಮ್.
ಕೈ ನೀರು ಕೊಡುವುದಕ್ಕೆ ಹೊತ್ತಾಗ್ತದೆ, ಕೃಷ್ಣನ ಮಾವನೊಟ್ಟಿಗೆ ಊಟ ಮಾಡುವುದು ಅಂತ ಹೇಳಿ ನಮ್ಮ ಮನೆಯ ಮಕ್ಕಳೆಲ್ಲ ಕಾದು ಕೂತ್ರೆ ನಮ್ಮರ ಮನೆಯಲ್ಲಿ ನಿನಗಾರೋ ಕಡೆಗೆ ಒಬ್ಬರಿಲ್ಲ.
ಓ. ಹಾ. ಹ್ಮ್
ನಾ ಮಾಡಿಸಿದಂತಹ ವ್ಯವಸ್ಥೆಯಲ್ಲಾಗಲಿ, ನಿನಗಾಗಿಯೇ ಸಿದ್ಧ ಮಾಡಿದಂತಹ ಇಂತಹ ಗಣ್ಯಾತಿ ಗಣ್ಯರ ಮನೆಯಲ್ಲಾಗಲಿ ನಿನಗೆಲ್ಲಿಯೂ ಆಗಲಿಲ್ಲ.
ಹ್ಮ್
ನನ್ನ ತಮ್ಮನಾದಂತಹ ದುಶ್ಯಾಸನನ ಮನೆಯ ಒಕ್ಕಲು ತೆಗೆಸಿದ್ದ ಕೃಷ್ಣ.
ಹ್ಮ್ ಹ್ಮ್. ಅದ್ಯಾಕೆ?
ನಮ್ಮ ಊರಲ್ಲಿ ಅತ್ಯಂತ ವಿಶಿಷ್ಟವಾದ ವಿಶೇಷತೆಯಿಂದ ಒಡಗೂಡಿದ ಅರಮನೆ ಅಂತ ಹೇಳಿದ್ರೆ ನನ್ನ ತಮ್ಮನಾದ ದುಶ್ಯಾಸನನ ಅರಮನೆ.
ಓ ಹೋ ಹೋ.
ನಿನಗಾಗಿ ಬರುವ ನನ್ನ ಭಾವನಾದ ಕೃಷ್ಣ ಉಳಿದುಕೊಳ್ಳುವುದಕ್ಕೆ ಸಂಪೂರ್ಣ ಸರ್ವ ವ್ಯವಸ್ಥೆಯಿಂದ ಸಜ್ಜಿತವಾಗಿರುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿ ಬೇಕು, ನನ್ನ ಭಾವ ಅಲ್ಲಿ ಕೂತುಕೊಳ್ಬೇಕು ಎನ್ನುವ ಭಾವನೆಯಲ್ಲಿ ನಾ ಮಾಡಿದ್ದನ್ನು ನೀನು ತಿರಸ್ಕರಿಸಿದೆ.
ಹ್ಮ್
ಬಿಡು, ನಿನ್ನ ಸ್ವಂತವನ್ನೇ ನೀನು ಉಂಡೆಯೋ, ಮತ್ತೊಬ್ಬರದನ್ನು ತೆಕ್ಕೊಳ್ಳುವುದಿಲ್ಲ ಅಂತ ನೀ ಕೂತೆಯೋ, ಬಂದಂತಹ ನೀನು ಮತ್ತೊಬ್ಬರದನ್ನು ಮುಟ್ಟುವುದಿಲ್ಲ ಅಂತ ಕೂತೆಯೋ, ಅದಲ್ಲ ಅದಲ್ಲ.
ಅಂದ್ರೆ ಹಾ, ನಾನು ಹೋಗಿದ್ದೇನೆ, ಹೊಟ್ಟೆ ತುಂಬಿಸಿಕೊಂಡಿದ್ದೇನೆ.
ಮೂಗನ ಮುಂದೆ ಮೂಗನ ಮುಂದೆ ಮೂಗು ತುರಿಸಿದ ಹಾಗೆ ನಿನ್ನ ಕೈಯಲ್ಲಿ ನಮ್ಮ ಮೂಗನ್ನು ಕೊಯ್ದು ನಿನ್ನ ಕನ್ನಡಿಯನ್ನೇ ನಮ್ಮ ಮೂಗಿಗೆ ಹಿಡಿದ ಹಾಗೆ ಯಾರ ಮನೆಗೆ ಹೋದೆ?
ಹಾ, ಯಾವುದನ್ನು ಹೇಳುದು ನೀನು?
ಮಗಳ ತತ್ತಿನ ಮಗನ ಮನೆಯಲ್ಲಿ, ಮಗಳ ತತ್ತಿನ ಮಗನ ಮನೆಯಲ್ಲಿ ನುಡಿಯಿಂದಲೇ ಹಸಿವ ನೀಗಿದೆ, ಸೊಗಸಿನಿಂದಲೇ ಹಸಿವ ನೀಗಿದೆ.
ಬಗೆಗಳಲ್ಲ ಪಾಂಡವರ ನಿನ್ನ ಕಡು ಎನಗೆ.
ಯಾರ ಮನೆಗೆ ಹೋದೆ?
ವಿದುರನ ಮನೆಗೆ, ಅಮಾತ್ಯನ ಮನೆಗೆ.
ಆವ ಮಾಜಿಯ ಅದು ಹೋಗಿದೆ, ಅದಿಲ್ಲ ಈಗ ಇಲ್ಲ, ಅದು ಸೇರ್ಪಡೆ ಮಾತ್ರ ಅಮಾತ್ಯ ಅಂತ, ಅದಕ್ಕೆ ಎಂಥದ್ದು ಇಲ್ಲ ಈಗ. ಅದು ಆ ಸ್ಥಾನಕ್ಕೆ ಬರುವುದು ಇಲ್ಲ, ವೈರಾಗ್ಯದ ಸಂಕೇತ. ಅದು ಅರ್ಧ ತಾಸಿಗೊಂದು ಮಾತಾಡುವುದು ಮಾತ್ರ, ಅದರದ್ದು ಪೂರ್ತಿ ಕಳ್ಕೊಂಡಿದೆ. ನೀ ಹೇಳುವುದು ಮಾತ್ರ, ನೀ ಅಲ್ಲಿಗೆ ಹೋದದ್ದು ಯಾಕೆ ಅಂತ ನಮಗೆ ಗೊತ್ತುಂಟು. ಇಷ್ಟು ಮನೆಯಲ್ಲೆಲ್ಲ ಅಡುಗೆ ಮಾಡಿಸಿದ್ದಾರೆ ಕೌರವ, ಇಷ್ಟು ಮನೆಯಲ್ಲೆಲ್ಲ ಸಿದ್ಧತೆ ಉಂಟು, ಸಿದ್ಧತೆ ಇಲ್ಲದೆ ಇರುವ ಒಂದು ಮನೆಗೆ ಹೋಗುವ. ಅಲ್ಲಿ ಹೋಗಿ ಹೇಳಿದೆಯಂತೆ ನಮ್ಮ ದೂತರು ಹೇಳಿದ್ರು, ಹಾ ಹಸಿವೆಯಲ್ಲಿ ಕಣ್ಣು ಕಾಣುವುದಿಲ್ಲ, ನೆಲಮೆಟ್ಲಿಕ್ಕಾಗುವುದಿಲ್ಲ, ತಲೆ ತಿರುಗುತ್ತದೆ, ಅನ್ನ ಪಾನಗಳಿಲ್ಲದೆ ಬಳಲಿಟ್ಟೆ ನಾನು ಅಂತ ಹೇಳಿದೆಯಂತೆ. ಅಲ್ಲಿ ಎಂಥದ್ದೋ ದೇವರ ಕೋಣೆಯಲ್ಲಿ ದೇವರ ಪೀಠದಲ್ಲಿಟ್ಟಂತಹ ಒಂದು ಕುಡಿತೆ ಹಾಲಿತ್ತಂತೆ, ಅದನ್ನು ಕುಡ್ದಿ, ಅದು ಕೂಡ ಹಾಳು ಹಾಳಾಗಿತ್ತು ಎನ್ನುವುದಕ್ಕೆ ನಿದರ್ಶನ ನೀ ಹೊಟ್ಟೆಯಲ್ಲಿದ್ದದ್ದನ್ನೆಲ್ಲ ಕಾರಿ.
ಹೌದು, ಕುಡ್ದದ್ದು ನಾನು ಹಾಳಾದ್ದು ಗೊತ್ತಾದ್ದು ನಿನಗೆ.
ಗೋಪಿಕೆಯರ ಮನೆಯಲ್ಲಿ ಚಿಕ್ಕದಿರುವಾಗ ನೀ ಕುಡಿದ ಹಾಲೆಲ್ಲ ಹೊರಗೆ ಬಂತು.
ಹ್ಮ್ ಹ್ಮ್ ಹ್ಮ್
ಕೆಲವರೆಲ್ಲ ಹೇಳಿದ್ರು ತುಂಬಿತ ಕ್ಷೀರ, ತುಂಬಿದ್ದಲ್ಲ, ಇವನ ಹೊಟ್ಟೆಯಲ್ಲಿದ್ದ ಹಾಳಾದ ಹಾಳೆಲ್ಲ ಚೆಲ್ಲಿದ್ದು.
ಹ್ಮ್ ಹ್ಮ್. ಆದ್ರೆ ಕೊಡ ಈಗ ಅದು ನಿನಗೆ ಕಂಡಿದೆ ಅಂತ ಆದ್ರೆ ಕೊಡದಲ್ಲಿ ತುಂಬಿಸಿಕೊಂಡ ಹಾಳಾದ ಹಾಲನ್ನು ಮನೆಯೊಳಗೆ ಕೊಂಡದ್ದು ಕಂಡಿರಬೇಕು.
ಆ ಹಾಳಾದ ಹಾಳನ್ನು ಕೊಟ್ಟಾವ. ಅದು ಹಾಳು ಹಾಳೆ ಅಂತ ಹೇಳಿ ಹಾಲಿನ ಬಗ್ಗೆ ಗೊತ್ತಿಲ್ಲದೆ ಇರುವ ಕೆಲವು ಹೆಣ್ಣುಮಕ್ಕಳೆಲ್ಲ ಕೊಂಡೋದು.
ಹಾ ಹಾ
ನಿನಗೂ ಅವನಿಗೂ ಸರಿಯಾಗ್ತದೆ ಕೃಷ್ಣ. ಅವ ಹೇಗೂ ಎಲ್ಲ ಕಳ್ಕೊಂಡವ, ನೀನು ಎಂಥದ್ದು ಆದೀತು ಅಂತ ಹೇಳಿ ಬಯಸುವವ.
ಹಾ.
ಅದಕ್ಕೆ ಇದು ಸರಿ ಉಂಟು ನೋಡು.
ಯಾವುದಕ್ಕೆ ಯಾವುದು?
ಅವ ಕುಲವಿಹೀನ, ನೀನು ಗೋವಳ.
ಹಾ ಹಾ, ಅದು
ಅವ ಕುಲವಿಹೀನ ಮಾತ್ರ ಅಲ್ಲ, ಹೀನ ಕುಲದವ ಹೇಳುವುದಕ್ಕೆ ಅರ್ಥ ಉಂಟು.
ಹಾ ಹಾ ಹಾ.
ವಿಚಿತ್ರ ವೀರ್ಯನ ಬಂಗಾರದ ಮಂಚವನ್ನು ಕಾದುಕೊಂಡಿದ್ದ ದಾಸಿ ಮಗವ ಕುಲಹೀನನ ಮನೆಯಲ್ಲಿ.
ಎಲ್ಲವೂ ಕೌರವ ಮತ ಗರ್ವದೆ, ಎಲ್ಲವೂ ಕೌರವ ಮತ ಗರ್ವದಿ, ಮುಂದೆ ನಲವ ನೀರದೆ ಶೌರ್ಯದಿ, ಮುಂದೆ ನಲವ ನೀರದೆ ಶೌರ್ಯದಿ, ಕುಲದ ಹೃದಯ ಗೋವಳನಂದು ನಿಂದಿಸಿದೆಯೋ.
ಎಲ್ಲವ ಕೌರವ, ಮದ ಮದ ಎನ್ನುವುದು ನಿನ್ನ ನೆತ್ತಿಗೆ ಏರಿದೆ. ವಿದ್ಯಾ ವಿವಾದಾಯ ಧನಂ ಮದಾಯ ಎನ್ನುವ ಹಾಗೆ ಯಾವ ಆತನಲ್ಲಿರುವಂತಹ ವಿದ್ಯೆ ಮತ್ತು ಧನ ಎನ್ನುವುದು ಶಾಸ್ತ್ರಪ್ರಜ್ಞೆಯಿಂದ ವಿರಹಿತವಾಗಿರ್ತದೋ ಅದು ಆತನ ಅಧಪತನಕ್ಕೆ ಕಾರಣವಾಗ್ತದಂತೆ. ನಿನಗಾಗಿರುವುದು ಅದೇ ಯೌವನದ ಮದ, ವಯಸ್ಸಿಗೆ ಮೀರಿ ಸಿಕ್ಕಿದ ಅಧಿಕಾರದ ಮದ, ಪೀಠದಲ್ಲಿದ್ದೇನೆ ಎನ್ನುವಂತ ಅಹಂಕಾರದ ಮದ. ಆ ಎಲ್ಲ ಮದವನ್ನ ಕ್ರೋಢೀಕರಿಸಿಕೊಂಡು ಗೋವಳನೆಂದು ಹರಿಯ ನಿಂದಿಸಿದೆಯ.
ಆತ ಗೋವಳ ಎನ್ನುವಲ್ಲಿ ನನ್ನ ಆಕ್ಷೇಪ ಅಲ್ಲ. ಗೋವಳಾದರೂ ಆತನ ವ್ಯಕ್ತಿತ್ವ ಎತ್ತರದ್ದು ಎನ್ನುವುದು ನನಗೆ ಭಾವ ಉಂಟು. ನನ್ನನ್ನ ಕುಲವಿಹೀನ, ಹೀನ ಕುಲದವ ಅಂತ ಹೇಳ್ತೀಯ. ನಮ್ಮ ಕುಲದ ಬಗ್ಗೆ ಮಾತಾಡುವ ನಿನ್ನ ಕುಲ ಗೊತ್ತಿಲ್ಲ.
ಎನ್ನ ಕುಲವನ್ನೆಲ್ಲ ಬಲ್ಲರು, ಎನ್ನ ಕುಲವನ್ನೆಲ್ಲ ಬಲ್ಲರು, ಮೂಡ ನಿನ್ನ ದುರ್ಗುಣಗಳು ಅರಿಯರು, ಮೂಡ ನಿನ್ನ ದುರ್ಗುಣ ಅರಿಯರು. ಮುಂದಲಕ ಪುತ್ರ ಕಾಣಲು ಹೋಗಿ ನಿನ್ನ ತಾಯಿನಿಗ ಕೇಳಲು.
ತುಂಬಿದಂತಹ ಹಸ್ತಿನಾವತಿಯ ಸಭೆಯಲ್ಲಿ ನನ್ನ ಕುಲದ ಬಗ್ಗೆ ಮಾತನಾಡಿದೆ. ನಾನು ಹೀನ ಕುಲದವನೆಂದು ಜನಿದೆ. ನನ್ನ ಕುಲವನ್ನು ನೀನು ಹೇಳಿ ಹಸ್ತಿನಾವತಿಯವರು ಅರಿಯಬೇಕಾದಂತಹ ಸಂದರ್ಭ ಇಲ್ಲ ಸುಯೋಧನ. ಹಸ್ತಿನಾವತಿ ಇರುವಂತ ಎಲ್ಲರಿಗೂ ಕೂಡ ವಿದುರ ಏನು, ವಿದುರನ ಕುಲ ಯಾವುದು, ವಿದುರ ಆಚರಿಸುವ ಕರ್ಮ ಏನು, ವಿದುರನ ಬಗ್ಗೆ ಪ್ರತಿಯೊಂದು ಗೊತ್ತುಂಟು. ಆದರೆ ನಿನ್ನ ಕುಲ ಏನು, ನೀನು ಹುಟ್ಟಿದ ಬಗೆ ಹೇಗೆ, ನಿನ್ನ ಜನ್ಮ ಹೇಗಾಯಿತು, ಬೇಡ. ಮೇಲ್ಮುಖವಾಗಿ ಉಗಿದಿದ್ದೆ ಆದರೆ ನಮ್ಮ ಮುಖದ ಮೇಲೆ ಬೀಳುತ್ತದೆ. ನಿನ್ನ ಕುಲದ ಬಗ್ಗೆ ಹಸ್ತಿನಾವತಿಯ ತುಂಬಿದ ಸಭೆಯಲ್ಲಿ ಹೇಳುವಂತಹ ನೀಚ ಪ್ರವೃತ್ತಿ ನನ್ನದಲ್ಲ. ಇಷ್ಟು ಮಾತಾಡಿದ ಮೇಲೆ ಸುಮ್ಮನಿರುವುದಕ್ಕುಂಟು. ಕದನದಿಂದಲೇ
ಕದನದಿ ತಲೆಗಾಯುವೆನಿರುತ್ತಲೇ, ಕದನದಿ ತಲೆಗಾಯುವ ನೆನದಲ್ಲಿ ಜಪವಿಧನನ್ನು ಧರಿಸಿಯ ಕರದಲ್ಲಿ ಅತ ಕಡೆ ನಿಂತ ಮೇಲೆ ಜಪನ ಬರೆದಿಕ್ಕು ನಾನೀಗಲೇ.
ಇನ್ನೊಂದು ಸಂದರ್ಭದಲ್ಲಿ ಮೈತ್ರೇಯರು ಹಸ್ತಿನಾವತಿಯ ಸಭೆಗೆ ಬಂದಾಗ ಅವರಿಗೆ ನೀನು ತೋರಿದ ಅಗೌರವದ ಪರಿಣಾಮ ನೀನು ಭೀಮಸೇನಿಂದ ತೊಡೆ ಮುರಿದು ಸಾಯುವಂತಾಗಲಿ ಎಂದು ಶಪಿಸಿದ್ದರು. ನಮ್ಮ ಕುಲದ ಕುಡಿ ಸಾಯುತ್ತದೆ ಎನ್ನುವ ಕಾರಣಕ್ಕಾಗಿ ಅವರ ಕಾಲ ಹಿಡಿದು ಬೇಡಿದಂಥ ಸಂದರ್ಭ ವಿದುರ ನಿನ್ನೊಬ್ಬನಿಂದ ಮಾತ್ರ ಆತನನ್ನು ರಕ್ಷಣೆ ಮಾಡುವುದಕ್ಕೆ ಸಾಧ್ಯ ಉಂಟು ಎನ್ನುವ ಹಾಗೆ ಚಾಪವನ್ನು ಅನುಗ್ರಹಿಸಿದ್ದು. ಹೇಳಿದೆಯಲ್ಲ, ಹಗೆಗಳೆಲ್ಲ ಪಾಂಡವರು ನೀ ಅಗಡು ಎನ್ನುವ ಹಾಗೆ ನಾನು ಹಿಡಿದದ್ದು ನಿನ್ನ ಹಗೆಯಾದಂಥ ಭೀಮಸೇನನಿಂದ ನಿನ್ನನ್ನು ಕಾಪಾಡಲು. ಭೀಮಸೇನ ನಿನಗೆ ಹಗೆಯಲ್ಲ ಅಂತಾದರೆ ನಿನ್ನ ಹಗೆ ಕೃಷ್ಣ ಅಂತಾದ ಮೇಲೆ ಕೃಷ್ಣನಿಂದ ನಿನ್ನನ್ನು ಕಾಪಾಡುವುದಕ್ಕೆ ಈ ಚಾಪವು ಪರ್ಯಾಪ್ತವಲ್ಲ. ಮತ್ತೆ ಎಲ್ಲರೂ ಹೇಳಬಹುದು, ಸಂಧಾನದ ಸಭೆಗೆ ವಿದುರ ಚಾಪ ಹಿಡಿದು ಯಾಕೆ ಬಂದದ್ದು ಎನ್ನುವ ಹಾಗೆ. ಕೃಷ್ಣ ಬಂದ ಮೇಲೆ ಸಂಧಾನ ಹಾಗೇ ಆಗ್ತದೆ ಎಂದು ತೀರ್ಮಾನ ಮಾಡಿದವ ನಾನು. ಕೃಷ್ಣ ಬಂದ ಮೇಲೂ ಸಂಧಾನ ಆಗದ ಸಂಗ್ರಾಮ ಆಗ್ತದೋ ಅಲ್ಲಿ ಯುದ್ಧ ಮಾಡುವುದಕ್ಕೆ ವಿದುರ ಜನ ಅಲ್ಲ. ಈಗೋ ನೋಡು, ಈ ಶಾಪವನ್ನ ತುಂಬಿದ ಸಭೆಯಲ್ಲಿ ಕುಳಿತಿದ್ದೇನೆ. ನಿನ್ನ ಸಭೆಗೆ ಧಿಕ್ಕಾರ ಇರಲಿ, ಧಿಕ್ಕಾರ ಇರಲಿ.
ಗಡಿ ಬಿಡಿ ಆಗ್ಬೇಡಿ.
ಅದನ್ನು ತಕೊಂಡೋಗಿ ವಸ್ತು ಸಂಗ್ರಹಾಲಯದಲ್ಲಿ ಇಡಿ. ವಿದುರನ ಬಿಲ್ಲು ಅಂತ ಅದರಲ್ಲಿ ಬರೆಯಿರಿ ಕೆಳಗೆ. ಇಲ್ಲದೆ ಇದ್ರೆ ನಾಳೆ ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ ವಿದುರನಲ್ಲಿ ಒಂದು ಬಿಲ್ಲು ಇತ್ತು ಅಂತ. ವಿದುರನ ಬಿಲ್ಲು ಅಂತ ಬರೆಯುವಾಗ ಮಕ್ಕಳಾದರೂ ಕೇಳ್ತಾರಲ್ಲ, ಅದರ ಕತೆ ಹೇಳಲಿಕ್ಕಾದರೂ ಆಯಿತು. ಇದು ಯಾವ ಬಿಲ್ಲು ಅಂತ ಗೊತ್ತಾಯ್ತಾ ನಿಮಗೆ? ಯಾವ ಬಿಲ್ಲು ಅಂತ ಗೊತ್ತಾಯ್ತಾ? ಇವ ನಿನ್ನೆ ಹೋಗಿ ಅವನ ಮನೆಯಲ್ಲಿ ಹಾಲು ಕುಡಿದ ಬಿಲ್ಲು. ಏನು, ಅವನ ಮನೆಗೆ ಇವ ಹೋದದ್ದೇ ಈ ಬಿಲ್ಲಿಗಾಗಿಯೇ ಹೋದ್ದು. ಇವ ಹೋದ ಜಾಗದಲ್ಲಿ ಯಾವುದನ್ನು ಉಳಿಸುವುದಿಲ್ಲ, ಅವ ತೆಗೀಲಿಕ್ಕೆ ಹೋಗುವುದಿಲ್ಲ. ಅವನಿಗೆ ಗೊತ್ತಿತ್ತು, ನನಗೆ ಗೊತ್ತಿಲ್ಲದೆ ಇರುವ ಸತ್ಯ. ಅದನ್ನು ಮುರಿಸಿದ. ಇಲ್ಲದೆ ಇದ್ದರೆ ವಿದುರನಿಗೆ ನಾನು ಹೊಸ್ತ ಬೈಯುವುದು ನಿಮಗೆ ಗೊತ್ತುಂಟಲ್ಲ. ಯಾವಾಗಲೂ ನಾ ಬೈಯುವುದೇ, ಅವ ಬೈಗಳು ತಿನ್ನಲಿಕ್ಕೆ ಇರುವವ. ಅವ ಸಭೆಗೆ ಹೊಸ್ತಾ ಬರುವುದು. ವಿದುರನನ್ನು ನೋಡಿದ ಸಭೆ ಅಲ್ವ ಇದು? ಯಾವಾಗಲಾದ್ರೂ ಒಂದು ದಿವಸ ಆದ್ರೂ ಬಿಲ್ ಇಟ್ಕೊಂಡು ಬಂದಿದ್ದಾನವ. ಇವತ್ತಾಕೆ ಇಟ್ಕೊಂಡು ಬಂದ? ಅವ ನಗಾಡುದು ನೋಡಿ, ಊರ ಮೇಲೆ ಊರು ಬಿದ್ದರು ಅವ ನಗಾಡುವುದೇ. ಅವ ಇಲ್ಲಿಂತೇನು, ಅವನ ಮಾವ ಸತ್ತಿದ್ದಾನೆ, ಇವ ಕುತ್ತಿಗೆ ಹಿಡಿದು ಆ ಹೆಣದ ಮೇಲೆಯೂ ತುಪ್ಪ ಹಾಕಿ ಹೋಳಿಗೆ ತಿಂದಿದ್ದಾನೆ ಇವ. ಯಾರನ್ನು ತೆಗಿಲಿಕ್ಕುಂಟು?
ಹೋಳಿಗೆ ತುಂಬ ಬೇಕಲ್ಲ ಅಂತ ಯೋಚಿಸು.
ಮಾಡಿಸುವ
ಅಲ್ಲ, ಹೆಣ ತುಂಬ ಬಿದ್ದಾಗ ಮೇಲೆ ಕೂತೇ ತಿನ್ನಬೇಕು ಅಂತ ಹೋಳಿಗೆ ತುಂಬ.
ಅಲ್ಲ, ನೀ ನೆಗಾಡುದೇನು? ಅವ ಬಿಲ್ಲು ಮುರಿದು ಹೋದದಕ್ಕೆ ನಿನ್ನದೇನಾದ್ರೂ ಉಂಟಾ?
ನನ್ನದೆಂತದಿಲ್ಲ, ನಿನ್ನದೇ ಹೋದದ್ದಲ್ವ? ಮತ್ತೆ ನಾನು ಹೇಗೆ ಹೇಳ್ತಾ ಇದ್ದೀನಿ?
ಅಂತ.